ಎಲ್ಲರಿಗೂ ನಮಸ್ಕಾರ. ಜೈ ಭೀಮ್, ನಮೋ ಬುದ್ಧಾಯ. ಬಹುಜನ ಸುಖಾಯ ಬಹುಜನ ಹಿತಾಯ. ಧಾರವಾಡ GanakaRanga ಆಯೋಜಿಸಿರುವ 207ನೇ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಪ್ರಯುಕ್ತ ಆಯೋಜಿಸಿರುವ ಕೋರೆಗಾಂವ್ ವಿಜಯಸ್ತಂಭ ಶೀರ್ಷಿಕೆಯ ಜನಪದ ಶೈಲಿಯ ಕವನ ಸ್ಪರ್ಧೆಗೆ ಆಹ್ವಾನಿಸಿರುವ ಪ್ರಯುಕ್ತ ನಾನು ನಾಗಪ್ಪ ಕೋಲ್ಕರ, ಬೆಳಗಾಂ ಡಿಸ್ಟಿಕ್. ಗತಕಾಲದ ವೈಭವ ಶೀರ್ಷಿಕೆ ಅಡಿಯಲ್ಲಿ ಸ್ವತಃ ನಾನೇ ರಚಿಸಿರುವ ಕವನವನ್ನು ತಮ್ಮ ಮುಂದೆ ಹಾಜರುಪಡಿಸಲು ಇಷ್ಟಪಡುತ್ತೇನೆ. ಗತಕಾಲದ ವೈಭವ ಗತಿಸಿತೋ, ಮತಿಹೀನ ಮಾನವ ಎಚ್ಚರಿಸೋ. ತೂಗಾಡುವ ಬಳ್ಳಿಗಳು ಹಾರಾಡುವ ಹಕ್ಕಿಗಳು ತುಸು ನಾಚಿತೋ, ಗತಕಾಲದ ವೈಭವ ಗತಿಸಿತೋ. ಯೋಧರನ್ನು ಗುರುತಿಸೋ, ಮಹನೀಯರನ್ನು ಗೌರವಿಸೋ, ಅವರಂತೆ ನೀನಾಗಲು ಪ್ರಯತ್ನಿಸೋ, ಗತಕಾಲದ ವೈಭವ ಗತಿಸಿತೋ. ಗತಕಾಲಿನ ವೈಭವ ಶತಮಾನ ಉರುಳಿತೋ, ಹಚ್ಚ ಹಸಿರಾಗಿ ಮತ್ತೆ ಮತ್ತೆ ಚಿಗುರಿಸೋ. ಸುತ್ತಲೇ ನೂರ ತಿರುಗಿಸೋ, ವೈಭವದ ಪತಾಕೆ ಹಾರಿಸೋ. ಇದ್ದು ಸಾಯೋ ಮುನ್ನ ಸದ್ದು ಮಾಡಿ ಮನ್ನಿಸೋ, ಗತಕಾಲದ ವೈಭವ ಗತಿಸಿತೋ. ಸಮಯ ಸಾಧಕ ಆಗದೆ ಸರಳತೆ ನಿನ್ನದಾಗಿಸೋ, ಶಾಂತಿ ಮಂತ್ರ ಎಲ್ಲೆಡೆ ಸಾರಿಸೋ, ಗತಕಾಲದ ವೈಭವ ಗತಿಸಿತೋ. ಸೂಚನೆ ಇಲ್ಲದೆ ಮರೆಯಾದೀತೋ, ಮೈ ಸೋಕದ ಹಾಗೆ ನರ್ತಿಸೋ, ಹೊಕ್ಕಿ ಸೊಕ್ಕು ಮುರಿ, ಗತಕಾಲದ ವೈಭವ ಗತಿಸಿತೋ. ನೈಜತೆ ಪಾಠ ಕಲಿಸೋ, ಇತಿಹಾಸ ಮರುಸೃಷ್ಟಿಸೋ, ಗತಕಾಲದ ವೈಭವ ಗತಿಸಿತೋ. ಮತ್ತೆ ಮತ್ತೆ ಅರಳಿಸೋ, ಮತ್ತೆ ಮತ್ತೆ ಅರಳಿಸೋ. ಜೈ ಭೀಮ್, ನಮೋ ಬುದ್ಧಾಯ.